ಪ್ರಣವ ಸ್ವರೂಪಿ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳು, 10ನೆಯ ಪೀಠಾಧಿಪತಿಗಳು ಇಂದು ನಮ್ಮೊಂದಿಗೆ ಇದ್ದಾರೆ.
ಐತಿಹಾಸಿಕ
ಐತಿಹಾಸಿಕ ಖಾಸಾಮಠದ ಗುರು ಪರಂಪರಾ
ಕಾಸಮಠ ಗುರು ಪರಂಪರೆ ಪರಂಪರೆಯನ್ನು ತಿಳಿಸಿಕೊಡಲಿದ್ದಾರೆ.
ಗುರು ಪರಂಪರಾ ಇತಿಹಾಸವನ್ನು ತಿಳಿಸಿಕೊಡಲಿದ್ದಾರೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ನಮ್ಮ ಶ್ರೀಮಠದಲ್ಲಿ ನಮ್ಮ ಮಠದ ಆತ್ಮೀಯ ಸದ್ಭಕ್ತರು ಮತ್ತು ಸಂಜೆವಾಣಿ ಮತ್ತು ಸಂಯುಕ್ತ ಕರ್ನಾಟಕ ಅಕ್ಷರ ಒಂದು ಚಾನಲಿನ ಪತ್ರಕರ್ತರು, ವರದಿಗಾರರು, ಕ್ರಿಯಾಶೀಲ ಯುವಕರು ಆಗಿರುವಂತಹ ಆತ್ಮೀಯರಾಗಿರುವಂತಹ ಶ್ರೀ ರಾಜಲಿಂಗಪ್ಪ ಸಜ್ಜನ್ ಶರಣರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ರಾಜಲಿಂಗಪ್ಪರೇ, ನಮ್ಮ ಗುರು ಮುಟ್ಟಿದ ಕಲ್ಲು, ಗುರು ಮೆಟ್ಟಿದ ಕಲ್ಲು, ಗುರುಮಠ ಕಲ್ಲು, ಇದು ಭಾಳ ವಿಶಿಷ್ಟವಾಗಿರುವಂತಹ ಹೆಸರು. ಗುರುಮಠ ಕಲ್ಲಿಗೆ ಐತಿಹಾಸಿಕವಾಗಿರುವಂಥ ನಮ್ಮ ಕಾಸಮಠಕ್ಕೆ ಒಂದು ತನ್ನದೇ ಆಗಿರುವಂತಹ ಚಾರಿತ್ರಿಕವಾಗಿರುವಂತಹ, ಆಧ್ಯಾತ್ಮಿಕವಾಗಿರುವಂತಹ, ಸಾಂಸ್ಕೃತಿಕವಾಗಿರುವಂತಹ ಇತಿಹಾಸದ ಹಿನ್ನೆಲೆಯನ್ನು ನಾವು ಕಾಣ್ತೀವಿ. ಮೊಟ್ಟ ಮೊದಲು ಅನೇಕ ನಮ್ಮ ನಾಡಿನಲ್ಲಿ ಅನೇಕ ಊರುಗಳನ್ನು ನಾವು ಕಾಣ್ತೀವಿ. ಸಹಜವಾಗಿ ಕಲಬುರಗಿ ಎಂದರೆ ಶರಣ ಬಸವೇಶ್ವರರು, ಬಸವ ಕಲ್ಯಾಣ ಎಂದರೆ ಬಸವಣ್ಣನವರು, ಉಡುತಡಿ ಎಂದರೆ ಅಕ್ಕಮಹಾದೇವಿ, ಮೈಸೂರು ಎಂದರೆ ಸಾಂಸ್ಕೃತಿಕ ನಗರ. ಹೀಗೆ ಒಂದೊಂದು ಊರುಗಳಿಗೆ ಒಂದೊಂದು ಈ ವಿಶಿಷ್ಟವಾಗಿರುವಂಥ ಹೆಸರಿನಿಂದ ಗುರುತಿಸಿಕೊಳ್ಳುತ್ತವೆ ಆ ಊರುಗಳು, ಆ ಪ್ರದೇಶಗಳು, ಆ ಸ್ಥಳಗಳು. ಅದೇ ಪ್ರಕಾರವಾಗಿ ನಮ್ಮ ಗುರುಮಠಕಲ್ ಎಂತಕ್ಕಂಥದ್ದು ಒಂದು ವಿಶೇಷವಾದಂಥ ಹೆಸರನ್ನು ನಾವು ಕಾಣ್ತೀವಿ. ಇಂತಹ ಹೆಸರು ಭಾಳ ಅಪರೂಪ. ನಮ್ಮ ಭಾರತೀಯ ಪರಂಪರೆಯಲ್ಲಿ ನಾವು ಗುರುವಿಗೆ ಮೊದಲ ಸ್ಥಾನವನ್ನು ಕೊಟ್ಟಿದ್ದೀವಿ.
ಹಾಂ.
ನಮ್ಮ ಭಾರತೀಯ ಪರಂಪರೆಯಲ್ಲಿ ಹರಮುನಿದರೆ ಗುರು ಕಾಯುವನು. ಹಾಗಾಗಿ ಮೊದಲಿನ ಗುರುವಿನ ಹೆಸರೇ ಈ ಊರಿಗಿರ್ತಕ್ಕಂಥದ್ದು ಭಾಳ ವಿಶೇಷ.
ಗುರು ಮುಟ್ಟಿದ ಕಲ್ಲು,
ಗುರು ಮುಟ್ಟಿದ ಕಲ್ಲು, ಗುರು ಮೆಟ್ಟಿದ ಕಲ್ಲು, ಗುರು ಮಠ ಕಲ್ಲು ಅಂತಕ್ಕಂಥ ಒಂದು ಹೆಸರು ಬಂದಿದೆ. ಗುರುಮಠ ಕಲ್ಲು ಅಂತಕ್ಕಂಥ ಹೆಸರು ಹೇಗೆ ಬಂತು ಈ ಊರಿಗೆ ಅಂತ ಅಂದರೆ, ಈ ಊರಿಗೆ ಮೊದಲು ಯಾವ ಹೆಸರಿತ್ತಪ್ಪ ಅಂದರೆ ನಾಣ್ಯದಾಪುರ ಅಂತ ಹೆಸರಿತ್ತು.
ಹೌದು.
ನಾಣ್ಯದಾಪುರ ಅಂತ
ಈ ಗುರುಮಠದ ಕಲ್ಲು
ಮುಂಚೆ ಪೂರ್ವದಲ್ಲಿ ಏನ್ರಿ ನಾಣ್ಯದಪುರ ಅಂತಂದರೆ ಈಗಲೂ ಗುರುಮಠಕಲ್ನಲ್ಲಿ ನಾಣಾಪುರ ಬಡಾವಣೆ ಅಂತ ಇದೆ.
ಪೂರ್ವದಲ್ಲಿ ಹೌದು.
ನಾಣಾಪುರ ಓಣಿ ಅಂತ ಕರೀತಾರೆ. ಅದು ನಾಣಾಪುರ ಓಣಿ ಅಲ್ಲ, ಅದು ನಾಣ್ಯದಪುರ ಓಣಿ ಅಂತ.
ಅಂದರೆ ಆಡು ಭಾಷೆಯಲ್ಲಿ ನಾಣಾಪುರ ನಾಣಾಪುರ.
ನಾಣಾಪುರ ಅಂತ ಆಗಿದೆ. ನಾಣ್ಯದಪುರ ಅಂತ ಯಾಕಂತ ಕರಿತಿದ್ರಪ್ಪ ಅಂತಂದರೆ, ಆವಾಗ ನಿಜಾಮ ಕಾಲದಲ್ಲಿ, ಬ್ರಿಟಿಷ್ ಕಾಲದಲ್ಲಿ ನಾಣ್ಯಗಳನ್ನು ತಯಾರು ಮಾಡ್ತಕ್ಕಂತಹ ಒಂದು ಟಂಕಶಾಲೆ ಇತ್ತು, ನಾಣ್ಯದಪುರ.
ಹೌದು.
ನೋಡಿ, ಹೆಸರೇ ಹೇಳುವಂತೆ, ಹೆಸರೇ ಸೂಚಿಸುವಂತೆ ನಾಣ್ಯದ ಪುರ. ನಾಣ್ಯದ ಪುರ ಅಂದರೆ ನಾಣ್ಯಗಳನ್ನು ತಯಾರು ಮಾಡುವಂಥ ಒಂದು ಪುರ, ಒಂದು ಊರು.
ಹಾಂ.
ಅದಕ್ಕೆ ಮೊದಲು ನಾಣ್ಯದಪುರ ಅಂತ ಈ ಊರಿಗೆ ಕರೀತಾ ಇದ್ರು. ಗುರುಮಠಕಲ್ ಅಂತ ಯಾವಾಗ ಹೆಸರು ಬಂತು ಅಂತಂದರೆ, ಈ ಊರಿಗೆ ಯಾವಾಗ ಶಾಂತವೀರ ಸ್ವಾಮಿಗಳು ಬಂದ ನಂತರದಲ್ಲಿ ಗುರುಮಠಕಲ್ ಅಂತಹ ಒಂದು ಪ್ರಚಲಿತವಾಗಿ ಬಂತು ಎನ್ನುವಂಥದ್ದು.
ಈ ಗುರುಮಠ ಕಲ್ಲು ಇದು ಈ ಸಂಸ್ಥಾನ, ಈ ಮಠ ಎಷ್ಟನೆಯ ಇಸ್ವಿಯಲ್ಲಿ ಸ್ಥಾಪನೆ?
ಹೌದು, ಇದು ಒಂದು ಮಠ ಒಂದು ಇಷ್ಟೇ ಇಂತಿಷ್ಟವಾದಂಥ ಒಂದು ಇಸ್ವಿ ನಮಗೆ
ನಿಖರವಾದ ಇಸ್ವಿ
ನಿಖರವಾದಂಥ ಇಸ್ವಿ ನಮಗಿನ್ನೂ ಲಭ್ಯವಾಗ ಆಗ್ತಾ ಇಲ್ಲ.
ಆಗಿಲ್ಲ.
ಇದ್ರ ಬಗ್ಗೆ ಇನ್ನೂ ಸಂಶೋಧನೆಗಳು ಆಗಬೇಕಾಗಿದೆ.
ಹಾಂ.
ಆದರೂ ಈ ಊರಿಗೆ, ಈ ಮಠಕ್ಕೆ ಒಂದು 500 ವರ್ಷಗಳ ಐತಿಹಾಸಿಕವಾಗಿರುವಂತಹ ಇತಿಹಾಸವನ್ನು ನಾವು ಕಾಣ್ತೀವಿ. ಈ ಮಠವನ್ನು ಕಟ್ಟಿಸಿ ಒಂದು 500 ವರ್ಷಗಳು ಆಗಿದ್ದಾವೆ ಅನ್ನುವಂಥ ಒಂದು ನಾವು ಅಂದಾಜಿನ ಪ್ರಕಾರ ಈ ಊರಿನ ಹಿರಿಯರು ಅನುಭಾವಿಗಳು ಹೇಳುವಂಥ ಮಾತಿನ ಪ್ರಕಾರವಾಗಿ 500 ವರ್ಷಗಳಿಂದ ಈ ಮಠ ಸ್ಥಾಪನೆ ಆಗಿದೆ. ಈ ಮಠದ ಮೂಲ ಸ್ಥಾಪಕರು ಯಾರಂತ ಕೇಳಿದರೆ ಅವರೇ ಕರ್ತೃ ಲಿಂಗೈಕ್ಯ ಶಾಂತವೀರ ಮಹಾಸ್ವಾಮಿಗಳು ಎನ್ನುವಂಥದ್ದು.
ಅವ್ರದ್ದು ಈ ಮಠದ ಮೂಲ ಪೀಠ ಚಿತ್ರದುರ್ಗ.
ಚಿತ್ರದುರ್ಗ ರೀ. ಈ ಮಠದ ಮೂಲ ಹೆಡ್ ಆಫೀಸು, ಮೂಲ ಸಂಸ್ಥಾನ ಯಾವುದಪ್ಪ ಅಂದರೆ ಚಿತ್ರದುರ್ಗದ ಜಗದ್ಗುರು ಮುರುಘರಾಜೇಂದ್ರ ಬೃಹನ್ಮಠ ಎನ್ನುವಂಥದ್ದು. ಅದರ ಅಡಿಯಲ್ಲಿ ಬರ್ತಕ್ಕಂಥ ಇದು ಒಂದು ಅಂಗಸಂಸ್ಥೆಯಾಗಿ, ಒಂದು ಶಾಖೆಯಾಗಿ, ಒಂದು ಶಾಖಾ ಮಠವಾಗಿ ಈ ಪ್ರಾಂತದಲ್ಲಿ ಮುಂದುವರಿತಾ ಇರ್ತಕ್ಕಂಥದ್ದು.
ಶಾಖೆ ಶಾಖೆ.
ಶಾಂತವೀರ ಸ್ವಾಮಿಗಳು ಅವರು ಮೂಲತಃ ಎಲ್ಲಿಂದ ಬರ್ತಾರಂತ ಕೇಳಿದಾಗ ಚಿತ್ರದುರ್ಗ ಜಿಲ್ಲೆಯಿಂದ ಬರ್ತಾರೆ ಮೂಲತಃ ಶಾಂತವೀರ ಸ್ವಾಮಿಗಳು.
ಹಾಂ.
ನಿಮ್ಗೆ ಸಂಕ್ಷಿಪ್ತವಾಗಿ ಇದರ ಇತಿಹಾಸವನ್ನು ನಾನು ನಿಮಗೆ ಹೇಳಬೇಕು ಅಂತಂದರೆ, ಶಾಂತವೀರ ಸ್ವಾಮಿಗಳು ಮೂಲತಃ ಚಿತ್ರದುರ್ಗ ಜಿಲ್ಲೆಯವರು. ಅವರು ಯಾರು ಶಿಷ್ಯರಪ್ಪ ಅಂತ ಕೇಳಿದರೆ, ಚಿತ್ರದುರ್ಗಕ್ಕೆ ಆದಂಥ ಅವತ್ತಿನ ಜಗದ್ಗುರುಗಳು ಪೀಠಾಧ್ಯಕ್ಷರು ಯಾರಂತ ಕೇಳಿದರೆ 5ನೇ ಪೀಠಾಧ್ಯಕ್ಷರು ಬರ್ತಾರೆ ಇವರಿದ್ದಾಗ.
ಹೌದು.
ಅವರ ಹೆಸರು ನಾಯಕನಹಟ್ಟಿಯ ದೊಡ್ಡ ಗುರುಪಾದ ಸ್ವಾಮಿಗಳಂತ. ಇಲ್ಲೇ ನಮ್ಮ ಮಠದಲ್ಲಿ ಗದ್ದಿಗೆ ಆಗಿದೆಯಲ್ಲ ಅವರದೇ ಇದು.
ಹೌದು.
ಅವರು ಯಾವಾಗಿರ್ತಾರಪ್ಪ ಅಂದರೆ ಚಿತ್ರದುರ್ಗದ ಒಂದು ಐತಿಹಾಸಿಕವಾಗಿರುವಂಥ ನೀವು ಮದಕರಿ ನಾಯಕನ ಕೋಟೆಯನ್ನು ನೀವು ಕೇಳಿದ್ರಿ, ಒನಕೆ ಓಬವ್ವ ಪಾಳೆಗಾರರು ಆಳಿದಂಥ ದುರ್ಗದ ಕೋಟೆ.
ಹೌದು. ಅವರ ಸಮಕಾಲೀನ ದುರ್ಗ.
ಅಲ್ಲಿ ಚಿತ್ರದುರ್ಗದ ಕೊನೆಯ ಮದಕರಿ ನಾಯಕ ಅಂತ ಒಬ್ಬರು ಆಗಿ ಹೋಗ್ತಾರೆ. ಕೊನೆಯ ಮದಕರಿ ನಾಯಕನ ಕಾಲಘಟ್ಟದಲ್ಲಿ ನಾಯಕನಹಟ್ಟಿಯ ದೊಡ್ಡ ಗುರುಪಾದ ಸ್ವಾಮಿಗಳು ಬೃಹನ್ ಮಠದ ಮುರುಘಾ ಮಠದ ಪೀಠಾಧ್ಯಕ್ಷರಾಗಿರುತ್ತಾರೆ. ಅವರ ಶಿಷ್ಯರೇ ಈ ಮಠದ ಶಾಂತವೀರ ಸ್ವಾಮಿಗಳು. ಅವಾಗ ಅವರು ಚಿತ್ರದುರ್ಗದ ಐದನೇ ಜಗದ್ಗುರುಗಳಾಗಿರುವಂತಹ ನಾಯಕನಹಟ್ಟಿಯ ದೊಡ್ಡ ಗುರುಪಾದ ಸ್ವಾಮೀಜಿಯವರು ಈ ಮಠದ ಮೂಲ ಶಾಂತವೀರ ಸ್ವಾಮಿಗಳಿಗೆ ಒಂದು ಆದೇಶವನ್ನು ಕೊಡ್ತಾರೆ. ಏನು ಆದೇಶ ಕೊಡ್ತಾರೆ ಅಂದರೆ, ನೀವು ಈಶಾನ್ಯ ಭಾಗಕ್ಕೆ, ಇದು ಈಶಾನ್ಯ ಆ ಭಾಗದಲ್ಲಿ ನೋಡಿ, ಇದು ಈಶಾನ್ಯ ಮೂಲೆ ಬರುತ್ತಿದ್ದು, ನೀವು ಈಶಾನ್ಯ ಭಾಗಕ್ಕೆ ಕಲ್ಯಾಣದ ಕರ್ನಾಟಕಕ್ಕೆ ಕಲ್ಯಾಣ ಭಾಗಕ್ಕೆ ಹೋಗಿ ನೀವು ಶರಣರ ತತ್ವಗಳನ್ನು ಧರ್ಮ ಪ್ರಸಾರವನ್ನು ಮಾಡಬೇಕಂತೇಳಿ ಅಲ್ಲಿನ ಐದನೇ ಜಗದ್ಗುರುಗಳಾಗಿರುವಂಥ ನಾಯಕನಹಟ್ಟಿಯ ದೊಡ್ಡ ಗುರುಪಾದ ಮಹಾಸ್ವಾಮಿಗಳು ಈ ಮಠದ ಶಾಂತವೀರ ಸ್ವಾಮಿಗಳು ಸಂಸ್ಥಾನ ಮಠ ಆಗಿದೆ. ಹಾಗಾಗಿ ಮತ್ತೆ ಈಗ ಮಠ ಕಟ್ಟಬೇಕಾಗಿತ್ತು. ಮಠ ಕಟ್ಟುವಂಥ ಸಂದರ್ಭದಲ್ಲಿ ಅವರು ಆಲದ ಮರದ ಕೊಠಡಿ ಒಳಗಡೆ ಇರ್ತಾರೆ. ಅವರು ಭಕ್ತರ ಸಂಖ್ಯೆ ಭಾಳ ಜಾಸ್ತಿ ಆಗುತ್ತೆ ಶಾಂತವೀರ ಸ್ವಾಮಿಗಳಿಗೆ. ಭಕ್ತರ ಸಂಖ್ಯೆ ಬಹಳ ಜಾಸ್ತಿ ಆದಾಗ ಆಲದ ಮರದ ಪೊಟ್ರಿ ಒಳಗಡೆ ಎಷ್ಟು ದಿವಸ ಅಂತ ವಾಸ ಮಾಡಬೇಕು? ಬಂದಂಥ ಭಕ್ತಾದಿಗಳಿಗೂ ಇಲ್ಲಿ ಉಳಿಲಿಕ್ಕೆ, ಬಂದಂಥ ಭಕ್ತಾದಿಗಳಿಗೂ ಇಲ್ಲಿ ಉಳಿಲಿಕ್ಕೆ ಅನಾನುಕೂಲ ಆಗ್ತಿತ್ತು.
ಭಾಳ ಸಂಕ್ಷಿಪ್ತವಾಗಿ ಹೇಳಬೇಕು. ಹೌದು.
ಅನಾನುಕೂಲ ಆಗ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಭಕ್ತರು ಹೇಳ್ತಾರೆ, ಅಪ್ಪರೇ ನೀವೊಂದು ಮಠ ಕಟ್ಟೋಣ, ಮಠ ಕಟ್ಟೋಣ ಅಂತ ಹೇಳ್ತಾರೆ. ಆಯಿತು ಸ್ವಾಮಿ, ಆಯ್ತಪ್ಪ ಕಟ್ಟೋಣ ಮಠ ಚಾಲು ಮಾಡೋಣ ಆಯಿತು ಅಂತಾರೆ.
ಹೌದು.
ಆಯಿತು, ಇವತ್ತು ಮಾತುಕತೆ ಆಗಿದೆ, ಇನ್ನೇ ನಾಳೆಯಿಂದ ಮಠ ಕಟ್ಟಡ ಸ್ಟಾರ್ಟ್ ಮಾಡಬೇಕು. ಮೂಲ ಸ್ಟಾರ್ಟ್ ಮಾಡೋಕ್ಕಾಯ್ತು.
ಹೌದು.
ಸ್ವಲ್ಪ ಜನ ಶಿಷ್ಯರು ಇರ್ತಾರೆ, ಭಾಳ ಜನ ಬಂದಿರಂಗಿಲ್ಲ. ಹೇಳಿದವರು ಯಾಕಪ್ಪ ಅಂದರೆ ಸ್ವಾಮಿಗಳ ಹತ್ರ ಏನೂ ಇಲ್ಲ ಕೊಡೋಕ್ಕೆ, ಅವ್ರ ಜೋಳಿಗೆಗೆ ಏನೂ ಇಲ್ಲ, ಕಾಣಿಕೆ ದಕ್ಷಿಣೆ ಇಲ್ಲ, ನಮ್ಮ ಮಠ ಕಟ್ಟಿ ನಮಗೇನು ಕೂಲಿ ಕೊಡ್ತಾರಪ್ಪ ಅವರು ಅಂತೇಳಿ ಭಾಳ ಜನ ಬಂದಿರೋದೇ ಇಲ್ಲ.
ಹೌದು. ಏನಿಲ್ಲ. ಹ್ಞೂ. ಹೌದು.
ಆಯಿತು, ಮಠದಾಗ ಒಂದು ಅಜ್ಜಿ ಇತ್ತು, ಇರೋರೋ ಒಬ್ಬರು, ಏನಿಲ್ಲ, ಏನು ಕೊಡ್ತಾರೆ ಅಂತೇಳಿ ಆಯ್ತು ಬುನಾದಿ ಹಾಕಿರೋ ಮಠ ಕಟ್ಟಲಿಕ್ಕೆ ಚಾಲೂ ಮಾಡಿರೋ ಒಂದು ಅಜ್ಜಿ ಇತ್ತಂತೆ.
ಇರುವರೇ ಒಬ್ಬರು, ಅವ್ರ ಹತ್ತಿರ ಏನಿಲ್ಲ.
ಅಜ್ಜಿ ಕಲ್ಲು ಹೊತ್ತು ಕೊಡೋದು ಎಲ್ಲ ಸಹಾಯ ಮಾಡ್ತಂತೆ.
ಹೌದು. ಹೌದು.
ಆ ಸ್ವಾಮಿಗಳು ಅಜ್ಜಿಗೆ ಒಂದಿಷ್ಟು ಬಂಗಾರ ಕೊಟ್ರಂತೆ.
ಹಾಂ.
ಬಂಗಾರ ಕೊಟ್ಟ ತಕ್ಷಣ ಅಜ್ಜಿ ತಗೊಂಡು ಊರಾಗ ಹೇಳಿದಂತೆ, ನಾಣ್ಯದಪುರ ಊರಾಗ, ಏ ಸ್ವಾಮೀಜಿಯವರು ನನಗೆ ಬಂಗಾರ ಕೊಟ್ಟರು, ಮಠದಲ್ಲಿ ಸ್ವಲ್ಪ ಕೆಲಸ ಮಾಡಿದೆ, ನನಗೆ ಕೂಲಿಗೆ ಬಂಗಾರನೇ ಕೊಟ್ಟರು ಅಂತೇಳಿ ಊರು ತುಂಬ ಹೇಳ್ತಾಳೆ.
ಹೌದು. ಹೌದು. ಹಾಂ. ಹೌದು.
ಊರು ತುಂಬ ಸುದ್ದಿ ಆಗ್ಬಿಡ್ತತೆ.
ಹೌದು. ಹೌದು.
ಊರು ತುಂಬ ಸುದ್ದಿ ಆದ ತಕ್ಷಣ ಮರುದಿನ ನಾ ಮುಂದೆ ತಾ ಮುಂದೆ ಮಠ ಕಟ್ಟಕ್ಕೆ ಜಾಗ ಇಲ್ಲಂತೆ. ತಾತ ನಾನು ಕಟ್ತೀನಿ, ನಮ್ಗೆ ಕಲ್ಲು ಕೊಡು, ಮಣ್ಣು ಕೊಡು, ಅದು ಮಾಡು, ಇದು ಕಟ್ಟೋದು ಕಟ್ಟೋದು.
ಹಾಂ. ಹೌದು.
ಅದಕ್ಕೆ ಕೆಲವರು ಹೆಂಗೋ ತಾತ ಮುತ್ಯರು ಸಾಯಂಕಾಲ ನಮ್ಗೆ ಬಂಗಾರ ಕೊಡ್ತಾರೆ ಅಂತೇಳಿ ಕೆಲವರು ಕೆಲಸ ಮಾಡೋರಂತೆ.
ಹೌದು.
ಕೆಲವರು ಅಲ್ಲಿ ಇಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ಉಂಡು ಮಠದಾಗ ಉಂಡು ದಾಸೋಹ ಪ್ರಸಂಗ ಅಲ್ಲಿ ಮಕ್ಕಂಬಿಟ್ರು ಮಲಗಾರಂತ ಕಟ್ಟೆಗೆ. ಸೋಂಬೇರಿಗಳೂ ಇರ್ತಾರೆ. ಆ ಕಾಲದಲ್ಲಿ ಸೋಂಬೇರಿಗಳು ಇದ್ದರು, ಈ ಕಾಲದಲ್ಲಿ ಸೋಂಬೇರಿಗಳು ಇರ್ತಾರೆ, ಸೋಮಾರಿಗಳು.
ಹೌದು. ಹೌದು. ಹೌದು.
ಆಯ್ತು, ಸಾಯಂಕಾಲ ಆದ ತಕ್ಷಣ ತಾತ ಸ್ವಾಮೀಜಿಯವರು ಬಂಗಾರ ಕೊಡ್ತಾರೆ ಅನ್ನೋ ಒಂದು ಇದು. ಅದಕ್ಕೆ ಅವರು ಒಂದು ವಿಚಾರ ಮಾಡಿದ್ರು ಸ್ವಾಮಿಗಳು. ಏನು ವಿಚಾರ ಮಾಡಿದ್ರಪ್ಪ ಅಂದರೆ, ಬೆಳಗಿಂದ ಸಾಯಂಕಾಲ ತನಕ ಮಠದಾಗೆ ಕೂಲಿ ಮಾಡಬೇಕು, ಮಠ ಕಟ್ಟಬೇಕು, ಕೆಲಸ ಮಾಡಬೇಕು. ಸಾಯಂಕಾಲ ಮಠ ಮುಂದೆ ಮಣ್ಣು ಕುಪ್ಪೆ ಮಾಡ್ಕೋಬೇಕು, ಅವರ ಮಣ್ಣು ಕುಪ್ಪೆ ಮಾಡ್ಕೋಬೇಕು, ಮಣ್ಣು ಕುಪ್ಪೆ ಮಾಡ್ಕೋಬೇಕು.
ಅವ್ರವ್ರ ಕುಪ್ಪಿ ಅವ್ರವ್ರು. ಹೌದು. ಹ್ಞೂ.
ಶಾಂತ ಸ್ವಾಮಿಗಳು ಅವ್ರ ಹತ್ರ ಒಂದು ಬೆತ್ತ ಇತ್ತು.
ಹ್ಞೂ.
ಆ ಬೆತ್ತ ತಗೊಂಡು ಆ ಮಣ್ಣಿಗೆ ಹಿಂಗೆ ಸ್ಪರ್ಶ ಮಾಡೋರು. ಮಂತ್ರವನ್ನು ಹೇಳ್ಕಂತ ಅದಕ್ಕೊಂದು ಬೆತ್ತ ಸ್ಪರ್ಶ ಮಾಡೋರು.
ಹೌದು.
ಬೆತ್ತ ಸ್ಪರ್ಶ ಮಾಡಿದಾಗ ಮಣ್ಣು ಕೆದರ್ಬೇಕು ಎಲ್ಲರೂ.
ಹೌದು.
ಮಣ್ಣು ಕೆದರಿದಾಗ ಯಾರು ಎಷ್ಟು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕಾಯಕ ಮಾಡಿರೋ ಅವ್ರಿಗೆ ಅಷ್ಟೇ ಸಂಪತ್ತು ಸಿಗ್ತಿತ್ತು ಅಂತ ಪ್ರತೀತಿ.
ಹ್ಞೂ.
ಈ ಊರಿನ ಹಿರಿಯರ ಇವತ್ತಿಗೂ ಅದನ್ನೇ ಹೇಳ್ತಾರೆ.
ಹೌದು. ಹೌದು.
ಮಣ್ಣು ಮುಟ್ಟಿ ಬಂಗಾರ ಆಯಿತು. ಅದಕ್ಕೆ ಯಾಕೆ ಬಂಗಾರ ಸಿಕ್ತು, ಸಂಪತ್ತು ಸಿಕ್ತು ಅಂತಂದರೆ, ಶಾಂತ ಸ್ವಾಮಿಗಳ ಹತ್ರ ಬೆತ್ತ ಏನಿತ್ತಲ್ಲ, ಆ ಬೆತ್ತದಲ್ಲಿ ಒಂದು ಪರುಷಮಣಿ ಇತ್ತಂತೆ.
ಹಾಂ.
ಪರುಷಮಣಿ, ಆ ಪರುಷಮಣಿ ಮುಟ್ಟಿದ್ದೆಲ್ಲ ಬಂಗಾರ ಆಗ್ತಿತ್ತು. ನಮಗೆ ಬಸವಣ್ಣನವರು ಒಂದು ವಚನ ಬರ್ತತೆ.
ಹಾಂ.
ಏನು ಬರುತ್ತಪ್ಪ ಅಂತಂದರೆ, ಪರುಷ ಮುಟ್ಟಿದ ಕಬ್ಬಿಣವೆಲ್ಲವೂ ಪರುಷ ಒಪ್ಪುವುದಯ್ಯ, ಪರುಷ ಮುಟ್ಟಿದ ಕಬ್ಬಿಣವೆಲ್ಲವೂ ಪರುಷ ಒಪ್ಪುವುದಯ್ಯ. ಹೇಗೆ ಜ್ಯೋತಿ ಮುಟ್ಟಿದ ಭಕ್ತಿಯೆಲ್ಲ ಜ್ಯೋತಿ ಒಪ್ಪುವುದಯ್ಯ ಅಂತೇನು ಹೇಳ್ತಾರೆ ಶರಣರು, ಹಾಗೆ ಪರುಷ ಮುಟ್ಟಿದ ಕಬ್ಬಿಣವೆಲ್ಲವೂ ಪರುಷ ಒಪ್ಪುವುದಯ್ಯ.
ಹೌದು.
ಅವ್ರ ಬೆತ್ತದಲ್ಲಿ ಒಂದು ಪರುಷಮಣಿ ಅಂತ ಇತ್ತು ರಾಜಲಿಂಗಪ್ಪರೇ.
ಹೌದು.
ಪರುಷಮಣಿ ಅದು ಮುಟ್ಟಿದಲ್ಲ ಅದು ಬಂಗಾರ ಆಗ್ತಿತ್ತು ಅಂತ ಒಂದು ಪ್ರತೀತಿ ಆ ಬೆತ್ತದಲ್ಲಿ. ನೀವೀಗ ನಮಗೆ ಆ ಬೆತ್ತ ಇಲ್ಲ ಸ್ವಾಮಿ ಕೊಡ್ರಿ ಅಂತ ಕೇಳಬೇಡ್ರಿ, ಆ ಬೆತ್ತ ಇಲ್ಲ ರಾಜಲಿಂಗಪ್ಪರ ನಮ್ಮ ಹತ್ರ ಏನ್ರಿ.
ಆಯ್ತು. ಹಾಂ. ಹಾಂ.
ಹಂಗಾಗಿ ಅದಕ್ಕೆ ಯಾರು, ಅದಕ್ಕೆ ಗುರು ಮುಟ್ಟಿದ ಕಲ್ಲು ಅದು ಬಂಗಾರ ಆಯಿತು, ಗುರು ಮೆಟ್ಟಿದ ಕಲ್ಲು ಅದು ಹೊನ್ನಾಯಿತು ಅಂತ ಹೆಸರು.
ಹ್ಞೂ.
ಗುರು ಮೆಟ್ಟಿದ ಕಲ್ಲು, ಗುರು ಮುಟ್ಟಿದ ಕಲ್ಲು, ಗುರು ಮಠ ಕಲ್ಲು. ಗುರುವಿನಿಂದ ಮಠ, ಗುರು ಮತ್ತೆ ಮಠ, ಗುರುವಿನಿಂದ ಮಠ, ಗುರುಮಠ ಕಲ್ಲು ಅಂತ. ಕಲ್ಲು ಮುಟ್ಟಿದ ಬಂಗಾರ ಮಾಡಿರಲ್ಲ ಅವರು.
ಹೌದು.
ಅದಕ್ಕೆ ಗುರು ಮುಟ್ಟಿದ ಕಲ್ಲು ಅದು ಹೊನ್ನಾಯಿತು, ಗುರು ಮೆಟ್ಟಿದ ಕಲ್ಲು ಅದು ಪಾವನ ಆಯಿತು ಅಂತಕ್ಕಂಥ ಒಂದು ಇತಿಹಾಸದ ಹಿನ್ನೆಲೆಯಲ್ಲಿ ಈ ಊರಿಗೆ ಗುರು ಮಠ, ಗುರುವಿನಿಂದ ಗುರು ಮತ್ತೆ ಮಠ ಕಲ್ಲು, ಗುರುಮಠ ಕಲ್ಲು ಅಂತ ಒಂದು ಹೆಸರು ಬರುತ್ತೆ.
ಹೌದು.
ಮೂಲ ಈ ಮಠ ಸಂಸ್ಥಾಪಕರು ಶಾಂತವೀರ ಸ್ವಾಮಿಗಳು.
ಹಾಂ.
ಅಲ್ಲಿಂದ ಇಲ್ಲಿಯ ತನಕ ಅನೇಕ ಜನ ಸ್ವಾಮೀಜಿಗಳು ಆಗಿ ಹೋಗಿದ್ದಾರೆ. ನಾವು 10ನೇ ಪೀಠಾಧ್ಯಕ್ಷರಾಗಿ ಈ ಮಠದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಇಲ್ಲ. ಎಷ್ಟನೇ ಇಸ್ವಿದಾಗ ಆದ್ರಪ್ಪ?
ನಾವು 2000 ಇಸ್ವಿಯಲ್ಲಿ ಈ ಮಠಕ್ಕೆ ನಾವು ನೇಮಕಗೊಂಡಿವಿ.
ಹಾಂ.
ಚಿತ್ರದುರ್ಗದ ಮುರುಘರಾಜೇಂದ್ರ ಮಠದಿಂದ ನಾವು ನೇಮಕ ಆದೀವಿ. 2000 ಇಸ್ವಿಯಲ್ಲಿ ನಮ್ಮ ಪಟ್ಟಾಭಿಷೇಕ ಆಯಿತು.
ಹಾಂ.
ಹಿಂದೆ ಗುರುಗಳು ಸಂಗಮೇಶ್ವರ ಸ್ವಾಮೀಜಿ ಇದ್ದರು. ಅವರು ಲಿಂಗೈಕ್ಯ ಆದಮೇಲೆ ನಮ್ಮನ್ನು ನೇಮಕ ಆಯಿತು. ಅಲ್ಲಿಂದ ಇಲ್ಲಿಯ ತನಕ ನಾವು ಮಠದಲ್ಲಿ ಶ್ರಾವಣ ಮಾಸದಲ್ಲಿ ಮಠದಲ್ಲಿ ಒಂದು ತಿಂಗಳ ಪ್ರವಚನ ಕಾರ್ಯಕ್ರಮ, ಭಕ್ತರ ಮನೆಯಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ, ಸಹಜ ಶಿವಯೋಗ ಕಾರ್ಯಕ್ರಮ ಮತ್ತು ಅನೇಕ ಮಠದಲ್ಲಿ ಒಂದು ಸ್ಕೂಲ್ ನಾವು ನಡೆಸ್ತಾ ಇದ್ದೀವಿ.
ಕನ್ನಡ ಮಾಧ್ಯಮ ಗಡಿ ಭಾಗದಲ್ಲಿ ಕನ್ನಡ ಶಾಲೆಯನ್ನು ಉಳಿಸ್ಬೇಕು, ಕನ್ನಡ ಭಾಷೆಯನ್ನು ಬೆಳೆಸ್ಬೇಕಂತಕ್ಕಂಥ ಹಿನ್ನೆಲೆಯನ್ನು ಇಟ್ಕೊಂಡ್ಬಿಟ್ಟು ನಮ್ಮ ಸಂಗಮೇಶ್ವರ ಮಹಾಸ್ವಾಮೀಜಿಯವರು ಬಸವೇಶ್ವರ ಶಿಕ್ಷಣ ಸಂಸ್ಥೆಯನ್ನು ಅವರು 20 ವರ್ಷಗಳಿಂದ ಅವರು ಆರಂಭ ಮಾಡಿ ಹೋದರು. ಅದನ್ನು ಆ ಸಂಸ್ಥೆ ನಾವು ಮುಂದುವರ್ಸ್ಕೊಂಡು ಇಲ್ಲಿ ತನಕ ಪ್ರೈಮರಿ ಮತ್ತು ಹೈಸ್ಕೂಲ್ ನಾವು ನಡೆಸ್ತಾ ಇದ್ವಿ. ಮಠದ ಅಡಿಯಲ್ಲಿ ಅನೇಕ ಕಾರ್ಯಕ್ರಮ ನಡೀತಾ ಇರ್ತವೆ. ನಾವು ಅನೇಕ ಗ್ರಾಮೀಣ ಭಾಗದಲ್ಲಿ ಹೋಗಿ ಭಕ್ತರಿಗೆ ಒಂದು ಜಾಗೃತಿಯ ಆಶೀರ್ವಚನವನ್ನು ನಾವು ಈ ಭಾಗದಲ್ಲಿ ನೀಡ್ತಾ ಬಂದಿದ್ವಿ. ಇದೊಂದು ಮಠ ಯಾವುದೇ ಒಂದು ಜಾತಿಗೆ ಧರ್ಮಕ್ಕೆ ಸೀಮಿತ ಆದಂಥ ಮಠ ಅಲ್ಲ. ನಮ್ಮ ಮಠಕ್ಕೆ ಎಲ್ಲ ಜಾತಿಯವರು ಬರ್ತಾರೆ, ಎಲ್ಲ ಸಮಾಜ ಬಾಂಧವರು ನಮ್ಮ ಮಠಕ್ಕೆ ಬರ್ತಾರೆ. ಇದೊಂದು ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ನಮ್ಮ ಮಠ ಮುಂದುವರಿತಾ ಇದೆ. ಗಡಿ ಭಾಗದಲ್ಲಿ ಕನ್ನಡವನ್ನು ಕಟ್ಟುವಂಥ, ಕನ್ನಡವನ್ನು ಬೆಳೆಸುವಂಥ ಕಾರ್ಯ ನಮ್ಮ ಖಾಸಮಠ ತುಂಬ ಪ್ರಾಮಾಣಿಕವಾಗಿ ಮಾಡಿಕೊಂಡು ಬರ್ತಾ ಇದೆ. ಅದರ ಜೊತೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಈ ಪ್ರಾಂತದಲ್ಲಿ ಒಂದು ದುಶ್ಚಟಗಳನ್ನು ಬಿಡಿಸುವಂಥ ಕಾರ್ಯ ನಮ್ಮ ಮಠ ಮಾಡ್ಕೊಂಡು ಬಂದಿದೆ. ಮೌಢ್ಯತೆಯ ವಿರುದ್ಧವಾಗಿ, ಮೂಢನಂಬಿಕೆಗಳ ವಿರುದ್ಧವಾಗಿ, ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ನಮ್ಮ ಮಠ ಯಾವತ್ತಿಗೂ ಧ್ವನಿಯನ್ನು ಎತ್ಕೊಂಡು ಬಂದು ಸಮಾಜದಲ್ಲಿ ಒಂದು ಬಸವಾದಿ ಶರಣರ ಚಿಂತನೆಯನ್ನು, ವಚನ ಸಾಹಿತ್ಯವನ್ನು, ಶರಣರ ಸಾಹಿತ್ಯವನ್ನು ಈ ಪ್ರಾಂತದಲ್ಲಿ ಜನರ ಮನಸ್ಸುಗಳಲ್ಲಿ ಜನರಿಗೆ ಬಿತ್ತುವಂಥ ಕಾರ್ಯ ನಮ್ಮ ಶ್ರೀಮಠ ಮಾಡಿಕೊಂಡು ಬರ್ತಾ ಇದೆ. ರಾಜಲಿಂಗಪ್ಪರೇ, ಆಗಲೇ ಸಂತೋಷ.
ಭಾಳ ಸಂತೋಷ.
ಶರಣು ಶರಣಾರ್ಥಿರಪ್ಪ.
ಶರಣಬಸವ ವಿದ್ಯಾವರ್ಧಕ ಸಂಘದ
ವತಿಯಿಂದ
ಪರಮ ಪೂಜ್ಯರು ಸಂಸ್ಥಾನ ಖಾಸಮಠದ ಪರಂಪರೆಯನ್ನು ಭಕ್ತರಿಗೆ ತಿಳಿಸಿದರು. ಅದರ ಫಲವಾಗಿ ವಿದ್ಯಾವರ್ಧಕ ಸಂಘದ ವತಿಯಿಂದ ಪರಮ ಪೂಜ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಶರಣು ಶರಣಾರ್ಥಿಗಳು ರಾಜಲಿಂಗಪ್ಪರೇ, ಶರಣಾರ್ಥಿ.